ವಿದ್ಯಾರ್ಥಿನಿಯರ ಹಾಸ್ಟೆಲ್ಗೂ ನೀರಿನ ಸಮಸ್ಯೆ ತಟ್ಟಿದೆ. ಬೆಂಗಳೂರಲ್ಲಿ ಜ್ಞಾನಭಾರತಿ ಆವರಣದಲ್ಲಿ ಪ್ರೊಟೆಸ್ಟ್ ನಡೆಸಲಾಗಿದ್ದು, ವಿದ್ಯಾರ್ಥಿನಿಯರ ಹಾಸ್ಟೆಲ್ಗೂ ಕೂಡ ನೀರಿನ ಸಮಸ್ಯೆ ತಟ್ಟಿದೆ. ಬೆಂಗಳೂರು ವಿಶ್ವವಿದ್ಯಾಲಯ ಮುಖ್ಯ ರಸ್ತೆಯೇ ಬಂದ್ ಆಗೋಗಿದೆ. ವಿಶ್ವವಿದ್ಯಾಲಯ ಜ್ಞಾನಭಾರತಿ ಆವರಣದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದ್ದು, ಬಕೆಟ್ ಹಿಡಿದು ರಸ್ತೆ ತಡೆದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ 2 ವರ್ಷದಿಂದಲೂ ಕೂಡ ನೀರಿನ ಸಮಸ್ಯೆ ಅಂತ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದ್ದು, Hostel Warden ಸರಿ ಇಲ್ಲ ಅಂತ ವಿದ್ಯಾರ್ಥಿಗಳು ಕಿಡಿಕಾರಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯ ಜ್ಞಾನಭಾರತಿ ಆವರಣದಲ್ಲಿ ವಿದ್ಯಾರ್ಥಿಗಳ ಪ್ರೊಟೆಸ್ಟ್. ವಿದ್ಯಾರ್ಥಿನಿಯರ ಹಾಸ್ಟೆಲ್ ಕಳೆದ 2 ವರ್ಷಗಳಿಂದಲೂ ಕೂಡ ನೀರಿನ ತೀವ್ರ ಸಮಸ್ಯೆ ಕಾಡ್ತಾ ಇದೆಯಂತೆ. Hostel Warden ಸಹ ಸರಿ ಇಲ್ಲ ಅಂತ ವಿದ್ಯಾರ್ಥಿನಿಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾತೆ ರಮಾಬಾಯಿ SC/ST ಹಾಸ್ಟೆಲ್ನ ವಿದ್ಯಾರ್ಥಿನಿಯರು ಈ ರೀತಿ ಪ್ರತಿಭಟನೆ ನಡೆಸ್ತಾ ಇರೋದು. ಬೆಂಗಳೂರು ವಿಶ್ವವಿದ್ಯಾಲಯ ಮುಖ್ಯ ರಸ್ತೆಯೇ ಇದರಿಂದಾಗಿ ಬಂದ್ ಆಗೋಗಿದೆ. ಬಕೆಟ್ ಹಿಡಿದು ರಸ್ತೆ ತಡೆದು ವಿದ್ಯಾರ್ಥಿನಿಯರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ವಿನಯ್ ಕಾಶಪ್ಪನವರು ಈಗ ನಮ್ಮ ಜೊತೆಗೆ ಅಲ್ಲಿಂದ ನೇರ ಸಂಪರ್ಕದಲ್ಲಿದ್ದಾರೆ. ವಿನಯ್ ಕಾಶಪ್ಪನವರು, ವಿದ್ಯಾರ್ಥಿನಿಯರು ತೀವ್ರ ಆಕ್ರೋಶಗೊಂಡಂತೆ ಕಾಣಿಸ್ತಾ ಇದೆ. ಮುಖ್ಯ ರಸ್ತೆ ಬಂದ್ ಆಗುವಷ್ಟರ ಮಟ್ಟಿಗೆ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸೊ ಅವರ ಬೇಡಿಕೆಗಳು ಏನೇನು ಮತ್ತೆ ಅದಕ್ಕೆ ಯಾರಾದ್ರೂ ಸ್ಪಂದಿಸುವಂತಹ ಕೆಲಸ ಮಾಡಿದ್ರಾ?
ಸುಕನ್ಯಾ, ಬೆಂಗಳೂರು ಯೂನಿವರ್ಸಿಟಿಯ ವಿದ್ಯಾರ್ಥಿನಿಯರ Hostel ರಮಾಬಾಯಿ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿಯರು ನಿತ್ಯ ದಿನ ಆರಂಭ ಆದರೆ 108 ಸಮಸ್ಯೆಗಳ ಜೊತೆಗೇನೆ ದಿನವನ್ನ ಶುರು ಮಾಡಬೇಕಾಗಿದೆ. ಯಾಕೆಂದ್ರೆ ಶೈಕ್ಷಣಿಕ ಜೀವನದ ಜೊತೆಗೆ ಅವರಿಗೆ 108 ಸಮಸ್ಯೆಗಳು ಶುರುವಾಗಿರುವಂಥದ್ದು. ಯಾಕೆಂದ್ರೆ ಸದ್ಯ ಕುಡಿಯುವ ನೀರಿನ ಜೊತೆಗೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಶುರುವಾಗಿರುವಂಥದ್ದು. ಹೀಗಾಗಿ ಬೆಂಗಳೂರು ಯೂನಿವರ್ಸಿಟಿಯ Hostel ವಿದ್ಯಾರ್ಥಿನಿಯರೇನಿದ್ದಾರೆ ನಿಜಕ್ಕೂ ಕೂಡ ಪರದಾಡುವಂಥ ಸ್ಥಿತಿ ಇದೆ. ಕುಡಿಯೋದಕ್ಕೆ ನೀರಿಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಶುಚಿತ್ವ ಇಲ್ಲ, ಜೊತೆಗೆ ಹಾಸ್ಟೆಲ್ನಲ್ಲಿ ರಕ್ಷಣೆ ಇಲ್ಲ, ಭದ್ರತೆ ಇಲ್ಲ. ಹೀಗೆ ಸಾವಿರಾರು ಅವರ ಸಮಸ್ಯೆಗಳನ್ನು ಬಿಚ್ಚಿಡ್ತಾ ಇದ್ದಾರೆ. ಆದರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯಂತಹ ಪ್ರತಿಕ್ರಿಯೆಯನ್ನು ನೀಡದ ಹಿನ್ನೆಲೆಯಲ್ಲಿ ಇವತ್ತು ವಿದ್ಯಾರ್ಥಿನಿಯರು ಬೆಂಗಳೂರು ಯೂನಿವರ್ಸಿಟಿಯ ಮುಖ್ಯ ರಸ್ತೆಯನ್ನ ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಬಕೆಟ್ ಬಿಂದಿಗೆಗಳನ್ನ ಹಿಡಿದುಕೊಂಡು ರಸ್ತೆಯಲ್ಲಿ ಪ್ರತಿಭಟನೆಯನ್ನು ಮಾಡಿ ತಮ್ಮ ಸಮಸ್ಯೆಗಳನ್ನು ವ್ಯಕ್ತಪಡಿಸಿದ್ದಾರೆ. ವಾಶ್ರೂಮ್ ಅಲ್ಲಿ ಕೂಡ ಸ್ನಾನ ಮಾಡೋದಕ್ಕೆ ನೀರಿಲ್ಲ, ಜೊತೆಗೆ ದೈನಂದಿನ ಕಾರ್ಯಚಟುವಟಿಕೆ ಬೇಕಾಗಿರುವಂತಹ ಅಗತ್ಯ ನೀರಿಲ್ಲ, ಜೊತೆಗೆ ಶುಚಿತ್ವವಾದಂತಹ ಆಹಾರ ಸಿಗ್ತಾ ಇಲ್ಲ. ಹೀಗಾಗಿ ಬೆಂಗಳೂರು ಯೂನಿವರ್ಸಿಟಿಯ Hostel ಏನಿದೆ ಸಂಪೂರ್ಣವಾಗಿ ಅಧೋಗತಿಗೆ ಬಂದು ನಿಂತಿದೆ ಅನ್ನುವಂಥದ್ದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಇನ್ನು ಏನೇನೆಲ್ಲ ಸಮಸ್ಯೆಗಳಿದೆ, ಯಾವ ರೀತಿಯಾಗಿ ಅವರು ಪರದಾಡ್ತಾ ಇದ್ದಾರೆ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ವಿದ್ಯಾರ್ಥಿನಿಯರಿದ್ದಾರೆ, ಮಾತಾಡಿಸ್ತೀನಿ, ಏನ್ ಕೇಳ್ತೀನಿ ಅವರ ಸಮಸ್ಯೆಗಳು ಅಂತ ಹೇಳಿ. ಫಸ್ಟ್ ಇವತ್ತು ಪ್ರತಿಭಟನೆ ಮಾಡಿದ್ರಲ್ಲ, ಏನ್ ಸಮಸ್ಯೆಗಳಾಗ್ತಾ ಇದೆ, ಎಷ್ಟು ಸಮಸ್ಯೆಗಳಾಗ್ತಾ ಇದೆ ನಿಮ್ಗೆ?
ಸರ್, ಮಾರ್ನಿಂಗ್ ಎದ್ದ ತಕ್ಷಣ ನೀರು ಇರಲಿಲ್ಲ ಇವತ್ತು. ಇವತ್ತಿನ ಪ್ರಾಬ್ಲಮ್ ಮಾತ್ರ ಅಲ್ವೇ ಅಲ್ಲ, ಇದು 6 ತಿಂಗಳಿಂದ ನಡೀತಾನೆ ಐತೆ. ಎಷ್ಟು ಹೇಳಿದ್ರು ಇವ್ರು ಏನು ಕೇಳಿಸ್ಕೊತಿಲ್ಲ. ಫಸ್ಟ್ ಆಫ್ ಆಲ್ ನಾವು ಏನೇ ಹೇಳಿದ್ರು, ಇಲ್ಲಮ್ಮ ನೀರು ಬರ್ತಿಲ್ಲ, ಮೋಟರ್ ಇಲ್ಲ, ಮೋಟರ್ ಸರ್ ಹೋಗುತ್ತೆ, ಇಲ್ಲ ಅಂದರೆ ಹೋಗುತ್ತೆ, ಮೋಟರ್ ಆನ್ ಮಾಡಿದ್ರೆ ನೀರು ಇಲ್ದಿರಿದ್ರೆ ಮೋಟರ್ ಆನ್ ಮಾಡಿದ್ರೆ ಹೋಗುತ್ತೆ, ಆಗಲ್ಲ, ಆನ್ ಮಾಡೋಕ್ಕಾಗಲ್ಲ ಅಂತಾರೆ. ಈ ನಡುವೆ 2 ಡೇಸಿಂದ 2 ಟ್ಯಾಂಕರ್ಸ್ ಮಾತ್ರ ತರಿಸಿದ್ದಾರೆ. 2 ಟ್ಯಾಂಕರ್ಸ್ ತರಿಸಿ 4 ಟ್ಯಾಂಕರ್ ಫೋಟೋ ಹಾಕಿದ್ದಾರೆ. ಈಗಂತೂ ವಾಶ್ರೂಮ್ಸಲ್ಲಿ ಅಂತೂ ಒಂದ್ಸರಿನೂ ಕ್ಲೀನ್ ಮಾಡಲ್ಲ. ಒನ್ ವೀಕ್ಗೆ ಒಂದ್ಸರಿ ಯಾವಾಗಲಾದರೂ ಮಾಡ್ತಾರೆ. ಅದು ಕರೆದ್ರೆ ಮಾತ್ರ ಬರ್ತಾರೆ. ಇರೋದು 3 ಜನ ಅಷ್ಟೇ ಕ್ಲೀನರ್ಸು. ಕ್ಲೀನ್ ಮಾಡೋಕ್ಕೆ ಅವರು ಬರೋಕ್ಕೂ ಅದ್ಲಾಡ್ತಾ ಇರ್ತಾರೆ. ಇಷ್ಟು 600 ಜನ ಇರೋ ಹಾಸ್ಟೆಲಲ್ಲಿ ಇಷ್ಟು ಜನಕ್ಕೆ ವಾಶ್ರೂಮ್ ಕ್ಲೀನ್ ಮಾಡೋಕ್ಕೂ ಅವ್ರಿಗೂ ಜಾಸ್ತಿ ಕಷ್ಟ ಆಗುತ್ತೆ. ಅವ್ರನ್ನೂ ಸ್ವಲ್ಪ ಕರೆಸ್ಬೇಕು, ಸ್ವಲ್ಪ ಜಾಸ್ತಿ ಜನನ ಹೈರ್ ಮಾಡಬೇಕು. ಮತ್ತು ಇನ್ನೂ ಜಾಸ್ತಿ ಪ್ರಾಬ್ಲಮ್ಸ್ ಐತೆ.
ಮೇಯ್ನ್
ಮತ್ತು ಇಲ್ಲಿ ಡಸ್ಟ್ಬಿನ್ ಇಟ್ಟಿರ್ತಾರೆ, ಅದು ಕ್ಲೀನ್ ಮಾಡೋಕ್ಕೆ ಕರೆಕ್ಟಾಗಿ ಆಗಿರಲ್ಲ, ಅದಕ್ಕೆ ಮುಚ್ಚಳ ಇರಲ್ಲ. ಏನಾದರೂ ಹಾಕಿದ್ರೆ ಎಲ್ಲ ನಾಯಿ ಬೆಕ್ಕು ಎಲ್ಲ ಬಂದು ಕಿತ್ಲಾಡ್ಬಿಟ್ಟು ಆಚೆ ಹಾಕ್ಬಿಟ್ಟು ಹೆಂಗಂದ್ರೆ ಹಂಗೆ ಮಾಡಿರುತ್ತೆ. ಇದು ಪ್ರಾಬ್ಲಮ್ ಆಗ್ತೈತೆ. ಮತ್ತು ಹೈಜಿನ್ ಇಲ್ಲ. ಎಲ್ಲಾದರೂ ಡೈನಿಂಗ್ ಹಾಲಲ್ಲಿ ಊಟ ತಿನ್ನಕ್ಕಂತೂ ಬರೀ ಬೆಕ್ಕು ನಾಯಿ ಎಲ್ಲ ಅದ್ರದ್ದು ಗಿರಿಗಳು ಅದೆಲ್ಲ ಬಿದ್ದಿರತ್ತೆ, ಕೂದಲೆಲ್ಲ ಬಿದ್ದಿರತ್ತೆ, ಅದು ತಿನ್ನೋಕ್ಕಾಗಲ್ಲ, ಅಲ್ಲಿ ಕ್ಲೀನ್ನೆಸ್ ಇರಲ್ಲ.
Okay.
ಮತ್ತು ಇನ್ನು ನಮ್ಮ ರೂಮ್ಗೆ ಹೋದರೆ ಅಟ್ಲೀಸ್ಟ್ ಅಲ್ಲಾದರೂ ತಿನ್ಬೋದಂದ್ರೆ ಜಾಸ್ತಿ ಜನ ಹಾಕಿರ್ತಾರೆ, ಅದು ವಾಶ್ರೂಮ್ ಪ್ರಾಬ್ಲಮ್ ಇರುತ್ತೆ. ಅಷ್ಟು ಜನ, ಒಂದು 4 ಜನ ಇರೋ ರೂಮಲ್ಲಿ 6 ಜನ 7 ಜನ ಹಾಕಿರ್ತಾರೆ, ಅದು ಜಾಸ್ತಿ ಕಷ್ಟ ಆಗುತ್ತೆ.
ಓಕೆ, ಏನ್ ಬರೀ ಕೇವಲ ನೀರಿನ ಸಮಸ್ಯೆನಾ, ಶುಚಿತ್ವ ಸಮಸ್ಯೆನಾ, ಈ ಭದ್ರತೆ ಹೇಗಿದೆ, ರಕ್ಷಣೆ ಹೇಗಿದೆ, ಯಾರು ಬೇಕಾದ್ರೂ ಹಾಸ್ಟೆಲ್ಗೆ ಬರ್ಬೋದಾ, ಏನೇನು ಸಮಸ್ಯೆ ನೀವು ನೋಡ್ತಿದ್ರಿ?
Yes Vinay.
ಯಾರು ಬೇಕಾದ್ರೂ ಅಲ್ಲ ಸರ್, ಮೇಯ್ನ್ ಏನಂದ್ರೆ ಯಾರಿಗಾದ್ರೂ ಏನಾನ ಎಮರ್ಜೆನ್ಸಿ ಹೆಚ್ಚು ಕಡಿಮೆ ಆದ್ರೆ ಯಾರು ಇಲ್ಲಿ ನೋಡ್ಕೊಳೋರಿಲ್ಲ. ಆಂಬುಲೆನ್ಸ್ ಬರ್ಬೇಕಂದ್ರೆ ನಾವೆಲ್ಲ ಬಾಯ್ಸ್ ಯಾರು ಫ್ರೆಂಡ್ಸ್ ಇದ್ರೆ ಅವ್ರನ್ನ ಕರ್ಕೊಂಡೋಗಿ ಎಲ್ಲ ಕರ್ಕೊಂಡು ಹೋಗ್ಬೇಕು ಹಾಸ್ಪಿಟ್ಲ್ಗೆ. ಮೇಯ್ನ್ ಅದಿಲ್ಲ, ಶುಚಿತ್ವ ಇಲ್ಲ ನಮಗೆ. ಎಲ್ಲ ಎಲ್ಲಂದ್ರೆ ಅಲ್ಲಿ ಬಿಸಾಕಿರ್ತಾರೆ, ಕ್ಲೀನ್ ಮಾಡಲ್ಲ. ಮೇಯ್ನ್ ಅಂದ್ರೆ Water Problem ಸರ್. ನಮಗೆ ಬೋರ್ವೆಲ್ ಬೇಕು, ನಾವು ಅಷ್ಟೇ ಕೇಳ್ತಾ ಇರೋದು. ಮೇಯ್ನ್ ವಾಟರ್ ಬಂದ್ರೆ ಎಲ್ಲಾನು ಸರೋಗುತ್ತೆ ನಮಗೆ. ಹುಡುಗಿರಂದ್ರೆ ಎಷ್ಟೊಂದು ಪ್ರಾಬ್ಲಮ್ ಇರುತ್ತೆ ಸರ್.